ಕಳೆದ ಐದಾರು ದಿನಗಳಿಂದ ಮೃಗಶಿರ ಮಳೆ ಬಿಡುವು ನೀಡಿದ್ದು, ಜಿಲ್ಲೆಯಾದ್ಯಂತ ಬಿತ್ತನೆ ಕಾರ್ಯ ಚುರುಕಾಗಿದ್ದು, ಮೃಗಶಿರ ಮಳೆ ಬರುವ ಸಮಯವನ್ನು ರೈತರು ಕಾಯುತ್ತಿರುತ್ತಾರೆ. ಈ ಮಳೆ ಬಂದಾಗ ಭೂಮಿ ಬಿತ್ತನೆಗೆ ಸಿದ್ಧವಾಗುತ್ತದೆ. ಆದ್ದರಿಂದ ಮೃಗಶಿರ ಮಳೆ ಬಿತ್ತನೆಗೆ ಪ್ರಮುಖ ಸಮಯವಾಗಿದೆ. ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ಬಿತ್ತನೆ ಚುರುಕಾಗಿದ್ದು, ಪಟ್ಟಣದ ರೈತರಾದ ರಾಮಣ್ಣ ಹತ್ತಿ ಮತ್ತು ಸಂತೋಷ್ ಹಾದಿಮನಿ ಬಿತ್ತನೆ ಕಾರ್ಯದಲ್ಲಿ ತೊಡಗಿದ್ದರು. ನೀವು ನೋಡ್ತಾ ಇದ್ದೀರಾ star of karnataka news. ನಾನು ಮೆಹಬೂಬ್.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗಿ ಹರಳು.
ಮಾಡಲಿಕ್ಕೆ ಸೂಕ್ತ ಸಮಯ ಯಾವುದು?
ಈಗ ಸಮಯ ಇದೆ.
ಹಾಂ ಹಾಂ
ಈಗ ಸಮಯ ಇದೆ. ಈ ಮಳೆ ಹೋಗೋ ತನಕ ರೀ ನಮ್ಮ ಸಮಯ ಇದೆ.
ಹಾಂ ಹಾಂ ಹಾಂ
ಬೇಕಾದಂಗೆ ಬಿತ್ತಾಡ್ಬೋದು ನಾವು.
ಹೌದಾ? ಏನೆಲ್ಲ ಬಿತ್ತಬೋದು ಈ ಮುಂಗಾರು ಮಳೆ?
ಈಗ ಮುಂಗಾರು ಮಳೆಗೆ ರೀ ಕಂಟಿ ಶೇಂಗಾ ಬಿತ್ತಬೋದು ರೀ, ಹೆಸರು ಬಿತ್ತಬೋದು ರೀ, ಮತ್ತು ಇವು ಬಳ್ಳಿ ಶೇಂಗಾ ಬಿತ್ತಬೋದು ರೀ, ಇವು ಸೋಯಾಬೀನ ಬಿತ್ತಬೋದು ರೀ, ಉಳ್ಳಾಗಡ್ಡಿ ಬಿತ್ತಬೋದು. ಈ ತತ್ತಿಗೆ ರೀ ಈಗ.
ತಾವೇ ಹಾಂ, ಇವಾಗ ತಾವೇನು ಬಿತ್ತನೆ ಮಾಡ್ತಾ ಇದ್ದೀರಿ?
ಒಳ್ಳೆ ತತ್ತಿ ರೀ ನಮ್ಗೆ ಈಗ. ಈಗ ನಾವು ಹೆಸರೇ ಬಿತ್ತನೆ ಮಾಡಕತ್ತೀವಿ.
ಹಾಂ ಹಾಂ ಎಷ್ಟು ಎಕರೆ ಇದು?
ಇದು 2 ಎಕರೆ ರೀ.
ಹಾಂ ಹಾಂ ಮಳೆ ಸಂಭವ ಎಲ್ಲ ಚಲೋ ಐತೆ ಅಂತೀರಾ?
2 ಎಕರೆ. ಮಳೆ ಸಂಭವ ಚಲೋ ಐತಿ.
ಹಾಂ ಹಾಂ ಮುಂಚೆ ಬಿತ್ತಿದವರು ಸ್ವಲ್ಪ ಪ್ರಾಬ್ಲಮ್
ಆಯ್ತು ಆದ್ರೆ ಒಂದು ತ್ರಾಸ ಆದ್ರೆ.
ಹೌದಾ? ಅದೇನು ಮತ್ತು ಮುಂದೆ ಅದು ಏನು ತೊಂದರೆ ಆಗ್ತದೆ ಅದಕ್ಕೆ ಬೆಳೆಗೆ?
ಅಂದ್ರೆ ತೊಂದರೆ ಅಂದ್ರೆ ಈಗ ರೋಗಗಳು ಚಲೋ ಆಗ್ಬಿಟ್ಟದ.
ಹೌದ್ರಾ?
ಮಳಿ ತಂಪು ಹೆಚ್ಚಾಗಿ ರೋಗಗಳು ಚಲೋ ಆಗ್ಬಿಟ್ಟದ.
ಅದಕ್ಕೇನು ಮಾಡ್ಬೇಕಂತೀರಿ ಈಗ?
ಈಗ ಅದಕ್ಕೆ ಈರಾನ್ ಹೊಡಿಬೇಕಾಗಿತ್ತು ರೀ. ಈರಾನ್ ಹೊಡ್ಯಾಕ ರೀ ಪೀಕ್ ಸಣ್ಣ ಐತ್ರಿ, ತಡ್ಕೊಳಲ್ಲ. ಈಗ ಇನ್ನಷ್ಟು ದಿನ ಬಿಟ್ಟು ಎಣ್ಣೆ ಉಪಚಾರ ಮಾಡ್ಬೇಕು ರೀ.
ಮಾಡ್ಬೇಕು, ಸ್ವಲ್ಪ ಹೊರಪಾದರೆ ಚೆನ್ನಾಗಿರ್ತೈತೆ.
ಹಾಂ, ಹೊಳಪ ಹೊಳಪಾದ್ರೆ ಚೆನ್ನಾಗಿ.
ಓಕೆ, thank you. ತಮ್ಮ ಹೆಸರು?
ನಮ್ಮ ಹೆಸರು ರಾಮಣ್ಣ ಹತ್ತಿ.
ಹಾಂ.